ನಮಸ್ಕಾರ, JYOTHI YouTube channle. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಿಲ್ಲ, ಮಾಮೂಲಿ ಮನೆದು ತೋರಿಸ್ತೀನಿ ಅಷ್ಟೇ. ಮನೇಲಿ ಏನಾಯ್ತದೆ ಅದನ್ನ ತೋರಿಸ್ತೀನಿ ಅಷ್ಟೇ. ಇನ್ನು ಬೇರೆ ಅಲ್ಲಿ ನಂಗೆ ಎಲ್ಲಿ ಹೋಗಿ ಮಾಡೋಕ್ಕಾಗಲ್ಲ, ಇಷ್ಟು ನಾನು ಮಾಡ್ತೀನಿ. ಒಂದ್ ಹೇಳಕ್ಕೆ ಎಲ್ಲಾರು ಕೈ ಮುಗಿದು ಬೇಡ್ಕೊತೀನಿ, ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ, ನನ್ನ ಚಾನಲ್ ಒಂದು ಬೆಳೆಸಿ. ನನಗೆ ಚ- ಬೇಗ ನೂರು ಚ ಆಗ್ಬೇಕು. ನನಗೆ ಫುಲ್ ಸಬ್ಸ್ಕ್ರೈಬ್ ಫುಲ್ ಕಡಿಮೆ ಇದೆ. ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಒಂದು ಬೆಳೆಸಿ. ನನಗೆ ಬೇರೆ ಏನು ಮಾಡೋಕ್ಕಾಗಲ್ಲ, ಇದೊಂದು ಕೆಲಸ ನಾನು ಹುಡಿಕೊಂಡಿದ್ದೀನಿ. ಆ ಕೆಲಸ ಈ ಕೆಲಸ ನಂಗೆ ಮಾಡೋಕ್ಕಾಗಲ್ಲ, ನನ್ನ ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿದೆ. ಅಷ್ಟು ಕಷ್ಟಪಡ್ತೀನಿ. ಇದೊಂದು ಕೆಲಸ ತರ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ ಇವತ್ತು ಮತ್ತೆ ನನ್ನ ತಂಗಿ ಮಗನಿಗೆ ಹುಷಾರಿಲ್ಲ, ಕಿವಿ ನೋವು ಸಖತ್. ಇದು ನಾವು ಇರೋದು ತೋಟದ ಮನೆ, ಬಾಡಿಗೆ ಮನೆ. ಕಿವಿಲಿ ಏನೋ ಒಳಗಡೆ ತರ ಆಗ್ಬಿಟ್ಟು ಸಖತ್ತು ನೋವು ಅವನಿಗೆ, ನಿದ್ರೆನೆ ಮಾಡ್ತೀವಿ. ಇವತ್ತು ಹಾಸ್ಪಿಟಲ್ ಕರ್ಕೋಬೇಕು. ಅದಕ್ಕೆ ಬೇಗ ಅವಳು ಅಡ್ಗೆ ಮಾಡ್ತಿದ್ಲು, ಹಾಸ್ಪಿಟಲ್ ಕರ್ಕೋಗದ ಅಂದ್ಬಿಟ್ಟು ಅವಳು ಇಲ್ಲಿ ಅವಳೆ. ಕೈ ಮುಗಿದು ಬೇಡ್ಕಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತಂಗಿ ನಾಷ್ಟ ಮಾಡ್ತಾಯಿದ್ಲು, ಅದಕ್ಕೆ ಅಡುಗೆ ಮನೆಗೆ ಬಂದು ಕಾಯ್ಕೊಂಡು ಕೂತಿದ್ದೆ ಕೊಡ ಒಂಚೂರು ಅಂತ. ಲೇಟಾಗಿ ಎದ್ಲು. ಮಗ ಚಿಕ್ಕನಲ್ವಾ, ಸ್ಕೂಲ್ಗಿಲ್ಗೆ ಹೋಗೋರು ಯಾರೂ ಇಲ್ವಲ್ಲ, ಲೇಟಾಗಿ ಹೇಳ್ತಾಳೆ. ಲೇಟಾಗಿ ಹೇಳೋಷ್ಟರಲ್ಲಿ ಕಾಯ್ಕೊಂಡು ಕೂತಿದ್ದೆ ಅಡುಗೆ ಮನೇಲೆ, ಕೊಡವ ನಂಗೆ ಒಂಚೂರು ಅಂದ್ಬಿಟ್ಟು. ಫಸ್ಟು ಟೀ ಕೊಟ್ಲು, ಟೀ ಮಡ್ಕಳೆ. ಲಾಸ್ಟಿಗೆ ಟೀ ಇಸ್ಕೊಂಡು ಕುಡ್ಕೊಂಡು ಅಲ್ಲೇ ಕೂತ್ಕೊಂಡೆ. ಒಂಚೂರು ದಾ ಚಟ್ನಿ ಆಡ್ಸಿ ಮಡಗಿದ್ಲು, ದೋಸೆ ಮಾಡ್ತಾಯಿದ್ಲು. ಅಲ್ಲಿಗೆ ಒಂಚೂರು ಮಾಡ್ಕೊಡೋ, ಬೇಗ ಸುಸ್ತಾಯ್ತು ನನಗೆ, ಮಾತ್ರೆ ತುಂಬ ಕುಡಿತೀನಿ. ಒಂದೊಂದು ಟೈಮ್ಗೆ ನಾಲ್ಕು ನಾಲ್ಕು ಐದು ಐದು ಮಾತ್ರೆ ಅವೆ. ಏನು ಭಯಂಕರ ಸುಸ್ತಾಗೋಯ್ತೀನಿ, ಅದು ತಡೆಯೋಕ್ಕೆ ಆಗಲ್ಲ ಸ್ವಲ್ಪ ಲೇಟಾದರೆ. ಆ ಥರ ಆಯ್ತದೆ. ಮಾತ್ರೆ ಕುಡಿಯೋಕೆ ಹೋಗಲ್ಲ, ಮಾತ್ರೆ ಇಲ್ಲದೆ ಇರೋಕ್ಕೂ ಆಗಲ್ಲ, ಆ ಥರ ಆಗದೆ ನನ್ನ ಪರಿಸ್ಥಿತಿ. ಅದು ಮಗ ಮನ್ಗಿದ, ಮಗ ಇನ್ನೂ ಎದ್ದಿದ್ದೆ ಬೆಳಿಗ್ಗೆ, ಅದನ್ನು ತೋರಿಸ್ತಿರೋದು. ನಾ ಎದ್ದ, ತಂಗಿ ನಾವೆಲ್ಲ ಎದ್ದ, ಅವ್ನು ಲೇಟಾಗಿ ಎದ್ದ, ಅವ್ನು ತೋರಿಸ್ತಿರೋದು ನಾನು. ಲಕ್ಕಿ ತಂಗಿ ಮಗ ಆಚೆ ಆಟ ಆಡ್ತವನೆ. ಇದು ಚೇರ್ಗಳೆಲ್ಲ ಮನೆ ಓನರ್ದು, ಈ ಮನೆ ಓನರ್ ಅವರಲ್ಲ ಅವ್ರದ್ದು ಚೇರ್ಗಳದು, ನಾವು ನಾವು ತಗೊಂಡಿರೋದಲ್ಲ. ಅವ್ರದ್ದೇ ಸುಮಾರು ಸಾಮಾನುಗಳು ಮನೇಲೆ. ಎರಡು ಮಂಚ, ಒಂದು ಡೈನಿಂಗ್, ಈ ಎರಡು ಟೇಬಲು, ಡೈನಿಂಗ್ ಟೇಬಲ್ಗಳು ಅಲ್ಲೆಲ್ಲ ಹೊಸವಲ್ಲ, ಒಂದು ಫ್ರಿಜ್ಜು ಎಲ್ಲ ಅವೆ. ಇವೆರಡು ಮಂಚಗಳು ಅವ್ರ ಮನೆವೇ, ಮತ್ತು ಒಂದು ಫ್ರಿಜ್ಜು, ಡೈನಿಂಗ್ ಟೇಬಲು ಎಲ್ಲ ಸುಮಾರು ಸಾಮಾನುಗಳು ಅವರವೇ ಅವೆ. ಮತ್ತು ಮನೆ ನೋಡ್ಬೋದೆಲ್ಲ ಪೂರ್ತಿ ಕಿತ್ತೋಗದೆ. ಅಡುಗೆ ಮನೆಲ್ಲ ಕಾಯ್ಕೊಂಡು ಕೂತಿದ್ದೆ ಅವಳನ್ನ. ಲಾಸ್ಟಿಗೆ ಅವಳು ಟೀ ತಂದು ಕೊಟ್ಬಿಟ್ಟು ನನಗೆ, ಅವಳು ಕುಡಿತಾ ಕೂತಿದ್ಲು ಆಚೆ. ಆ ಹುಡುಗನ್ನ, ತಂಗಿ ಮಗನ ನೋಡ್ಕೊಂಡಿಲ್ಲ ಕರೆಕ್ಟಾಗಿ ಅಂದರೆ ಎಲ್ಲ ಕಡೆ ಓಡ್ಬಿಡ್ತಾನೆ ಅವನು. ಈ ತೋಟದ ಮನೆ ಅಲ್ವ ಇದು, ಎಲ್ಲ ಕಡೆ ಓಡ್ಬಿಡ್ತಾನೆ, ಸಿಕ್ಕದೇ ಇಲ್ಲ ಕೈಗೆ. ಕನ್ನಡನೂ ಸರಿಯಾಗಿ ಮಾತಾಡೋಕೆ ಗೊತ್ತಿಲ್ಲ, ಮಲಯಾಳನೂ ಗೊತ್ತಿಲ್ಲ. ಪಾಪ ಎರಡು ಭಾಷೆಗೂ ಮಧ್ಯೆ ಸಿಕ್ಕಾಕೊಂಡದೆ. ನಮ್ಮ ಮನೆಗೆ ಬಂದರೆ ಕನ್ನಡ, ಅವ್ರ ಮನೆಗೆ ಹೋದ್ರೆ ಮಲಯಾಳ. ಅದಕ್ಕೆ ಇದಕ್ಕೆ ಎರಡಕ್ಕೂ ಅದಕ್ಕೆ ಸರಿಯಾಗಿ ಗೊತ್ತಾಯ್ತಾನೆ ಇಲ್ಲ. ಎತ್ತಕ್ಕೆ ಹೋದ್ರು ಕರೆದ್ರು ಆ ಅಂತಲೇ ಹೇಳಲ್ಲ, ಹ್ಞೂ ಅಂತಲೇ ಹೇಳಲ್ಲ, ಸುಮ್ಮನೆ ಇರ್ತಾನೆ ಸೈಲೆಂಟಾಗಿ ಪಾಪ. ಅದಕ್ಕೆ ಅವನ ಏನು ಮಾಡೋದು, ಕೈ ಕಡೆ ನಿಂತ್ಕೋಬೇಕು, ಎತ್ತಗಾರ ಹೋಯ್ತಾನೆ ಬರ್ತಾನೆ ಅಂತ. ದೋಸೆ ಮಾಡ್ತಾಳೆ, ದೋಸೆ ಅದಂಗೆ ಫಸ್ಟ್ ನಾನು ಕೊಡವ ಅಂತ ಹೇಳ್ಬಿಟ್ಟು ಈಸ್ಕೊತಾಯಿದ್ದಿ. ವೀಡಿಯೋ ಅವಳು ಯೂಟ್ಯೂಬಲ್ಲಿ ಬರೋಕ್ಕೆ ಕಷ್ಟ, ಅವಳಿಗೆ ನಾಚ್ಕೊತಾಳೆ ಅಂತೂ ನಾವು ಮಾಡ್ತಾ ತೆಗಿ ತೋರ್ಸೋಣ ಇನ್ನೊಂಚೂರು ಅಂದ್ಬಿಟ್ಟು ನಾಚ್ಕೊತಾಳೆ. ನಾನು ತೋರಿಸ್ತಾನೆ ಇಲ್ಲಿ ನೋಡು ಅಂತ. ಅದು ಅವಳು ಮಾತಾಡಲ್ಲ ಗೀತು ಆಡಲ್ಲ.
ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಫಸ್ಟ್ ನಾನಂಗೆ ನಾಚ್ಕೊತಿದ್ದೆ, ಈಗ ಮಾಡ್ತಾಯಿದ್ದೀನಿ. ಗುರಾಯಿಸ್ತಾವಳ. ನಾನು ಫಸ್ಟ್ ನಾನಂಗೆ ಆಡ್ತಿದ್ದೆ, ಈಗ ಏನು ಮಾಡೋಕ್ಕಾಗಲ್ಲ. ನನ್ಗೆ ನಾನು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಫ್ರಿಜ್ಜಲ್ಲಿ ಸ್ವಲ್ಪ ಚಿಕನ್ ಸಾಂಬಾರಿತ್ತು, ರಸ, ಪೀಸ್ ಗೀಸ್ ಯಾವುದೂ ಇಲ್ಲ, ಮತ್ತು ಚಟ್ನಿ. ತಂಗಿ ಮಗನ ಕರಿತೀನಿ ಬಾ ತಿನ್ನು ಅಂತ, ಅವ್ನು ಬರ್ನಿಲ್ಲ. ಕರೆದೆ ಅವ್ನು ಬರ್ನೇ ಇಲ್ಲ, ತಗೋದ. ಈ ತಂಗಿ ಇದು ಪಾಪಗೆ ಊಟ ಮಾಡಿಸ್ತಾಳೆ, ಅವನಿಗೆ ಅನ್ನ ತಿನ್ಸೋಕೆ ಬಂದಳು. ಅವನು ನಾವೆಲ್ಲ ತಿನ್ನೋದೆಲ್ಲ ತಿನ್ನಲ್ಲ, ಗಂಜಿ ತಿಂತಾನೆ. ಅದು ತಿನ್ಸೋಕ್ಕೆ ಅವ್ರ ರೂಮಿಗೆ ಬಂದಳು. ಅಷ್ಟಕ್ಕೆ ಮಗನಿಗೆ ತಲೆಯಲ್ಲಿ ಸ್ವಲ್ಪ ಏನಾಗಿದೆ ಅನಿಸ್ತದೆ ನೋಡ್ತಿದ್ದೀನಿ ನಾನು ತಲೆನ ಈಚೆ ಕೂತ್ಕೊಂಡು. ಇದೆಲ್ಲ ಈಚೆಲ್ಲ ಸುಮಾರಾಗದ, ಮಳೆ ಹೋದ್ರೆಲ್ಲ ನೀರು ಎರ್ ಎರಚಲು ಹೊಡಿತದೆ. ಒಳಗಡೆ ಸುಮಾರು ಎಲ್ಲ ಕಡೆ ಚುಡ್ತದೆ ಅಡುಗೆ ಮನೆಯೆಲ್ಲ. ಬಟ್ಟೆ ಎತ್ಕೊತಿದ್ದಿ, ಬಟ್ಟೆ ಒಣಗಿತೇ ಇತ್ತಿಲ್ಲ. ಇಲ್ಲಿ ಮರದ ನೆರಳಲ್ವಾ, ಸರಿಯಾಗಿ ಒಣಗೋದೇ ಇಲ್ಲ. ಅದು ನೋಡ್ಕೊಂಡು ನೋಡ್ಕೊ ಎತ್ಕೊತಿದ್ದಿ. ನನ್ನ ಮಗನ ಪ್ಯಾಂಟ್ಗಳು, ನನ್ನ ನೈಟಿಗಳು ಎಲ್ಲ ಸುಮಾರಿದ್ದ ಹಾಸ್ಪಿಟ್ಲಿಗೆ ತಗೊಂಡೋಗಿದ್ದಾವೆ, ಯಾವ ಸರಿಯಾಗಿ ತೊಳೆದಿದ್ದಿಲ್ಲ. ತೊಳೆದಿದ್ರು ಸರಿಯಾಗಿ ಯಾವ ಒಣಗಿದ್ದಿಲ್ಲ. ಅದನ್ನು ಎತ್ಕೊತಿದ್ದಿ ನೋಡಿ ನೋಡಿ ಒಂದೊಂದೊಂದು ಎತ್ಕೊಳ್ಳ ಬಂದ್ಬಿಟ್ಟು ಎತ್ಕೊಂಡೆಲ್ಲ ಒಂದೊಂದು ಹಾಕಿದ್ರೆ ಆ ಕಡೆಗೆ ಕಾಲು ಜಾರ್ತದಲ್ಲೆಲ್ಲ ಓಡಾಡೋಕ್ಕಾಗಲ್ಲ. ಈ ತೋಟದ ಮನೆ ಅಲ್ವಾ, ಬೇಗ ಒಣಗಲ್ಲ ಒಣಗಲ್ಲ. ಅದು ಏನೋ ಒಂಥರ ಈ ಒಂಥರ ಗವ್ವು ಹಾಕೊಂಡಂಗೆ ಇರ್ತದೆ, ಬಿಸಿಲು ಸರಿಯಾಗಿ ಹೊಡೆಯೋದಿಲ್ಲ, ಎಲ್ಲ ಮುಚ್ಕೊಂಡಂಗೆ ಇರ್ತದೆ. ಏನೆಲ್ಲ ಗವ್ವು ಹಾಕೊಂಡಂಗೆ ಇರ್ತದೆ, ಬಟ್ಟೆ ಸರಿಯಾಗಿ ಒಣಗಲ್ಲ, ಮನ್ ನೆಲ ಸೂರಾಗಿ ಒಣಗಲ್ಲ, ಆ ಥರ ಆಯ್ತದೆ. ಏನು ಮಾಡೋಕ್ಕಾಗಲ್ಲ. ಆಯಿತು, ಹೋಯ್ತಿದ್ದೆ ತಗೊಂಡಾಗ ಆ ಕಡೆಗೆ ಹಾಕವಂತ. ಆ ಪ್ಯಾಂಟ್ ತೊಳೆದಿತ್ತಲ್ಲ, ತೊಳೆಯೋಜಕ್ಕೆ ಮಡಗ್ತಾಯಿದ್ದಿ. ನಿಧಾನ ನಡೀತೀನಿ, ಜೋರಾಗಿ ನಡಿಯೋಕ್ಕಾಗೋದಿಲ್ಲ, ಸಖತ್ ಕಷ್ಟ ನಡಿಯೋಕ್ಕೆ. ರಾತ್ರಿ ನಿದ್ರೆ ಶನಿವಾರ ನೈಟು, ಇದು ಭಾನುವಾರದ ವಿಡಿಯೋ. ಶನಿವಾರ ನೈಟು ನಾನು ನಿದ್ರೆನೇ ಮಾಡಿಲ್ಲ, ಫುಲ್ಲು ನೋವು ಬಂದ್ಬಿಟ್ಟು. ಒಂಚೂರೇನೋ ನಡೆದೇ ಹಿಡಿತು ಅಂತಂದರೆ ರಾತ್ರಿ ಹನ್ನೊಂದು ಗಂಟೆ ಹತ್ರ ಸಖತ್ತು ನೋವು ಶುರುವಾಯ್ತದೆ. ಆಪ್ರೇಷನ್ ಮಾಡೋಕ್ಕಿಂತ ಫಸ್ಟಿಂದನೂ ಅದೇ ಥರ ಹನ್ನೊಂದು ಗಂಟೆ ಮೇಲೆ ನನಗೆ ನೋವು ಬರ್ತಿತ್ತು, ಆಗಲೂ ಈಗಲೂ ಹಂಗೆ ಬರ್ತದೆ. ಸಖತ್ ಕಷ್ಟ. ಹನ್ನೊಂದು ಗಂಟೆ ಮೇಲೆ ನೀರು ಕಾಯಿಸ್ಕೊಂಡು ಸ್ವಲ್ಪ ಕಾಲು ಕೈಗಳಿಗೆಲ್ಲ ಹಾಕೊಂಡು ಬಿಸಿ ಬಿಸಿದನ್ನ ಹಾಕೊಂಡು ಮನಿಕಂಡು ನಿದ್ರೆ ಬರಲಿಲ್ಲ. ಮೂರು ಗಂಟೆ ರಾತ್ರಿ ಮೇಲೆ ಸ್ವಲ್ಪ ಮನಿಕಂಡು ಮೂರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಗೆ ಎದ್ದು ಬರೀ ಮೂರೇ ಗಂಟೆ ನಿದ್ರೆ ಮಾಡೋದು ನೈಟು ನಾನು ಅಷ್ಟೇ, ನಿದ್ರೆ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ನೋವು ಶುರುವಾಗೋಯ್ತದೆ. ನೋಡಿ ಪೂರ್ತಿ ತೋಟ ನೀವು ನೋಡ್ತಿರ್ಬೋದು, ಫುಲ್ ಗವ್ವು ಹಾಕೊಂಡಂಗೆ ಐತೆ. ಇಲ್ಲಿನ ಅಷ್ಟು ಜನಗಳಿಲ್ಲ, ಸ್ವಲ್ಪ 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 ಅವ್ರು ಅತ್ತಗೊಬ್ರು ಇತ್ತಗೊಬ್ರು ಅವರೇ, ತುಂಬ ಜನಗಳಿಲ್ಲ. ಮತ್ತು ಓನರ್ ಮನೆಯವರು ಪರವಾಗಿಲ್ಲ, ಒಳ್ಳೆಯವ್ರು ಅನ್ನಿಸ್ತದೆ. ಸ್ವಲ್ಪ ನನ್ನ ಕಷ್ಟ ಎಲ್ಲ ಗೊತ್ತು ಅವ್ರಿಗೆ, ನನಗೆ ಹುಷಾರಿಲ್ಲ ಹಿಂಗೆ ಆಪ್ರೇಷನ್ ಆಗದೆ ಅಂತೆಲ್ಲ ಅವ್ರಿಗೆ ಗೊತ್ತು. ಅವರು ಸ್ವಲ್ಪ ಒಳ್ಳೆಯವರು, ಅವರು ಚೆನ್ನಾಗಿ ಸ್ವಲ್ಪನೇ ಕೊಟ್ಟರು ಸಾಕು ಬಾಡಿಗೆನ ಅಂತ ಹೇಳೋರೆ, ಎಷ್ಟು ಅಂತ ಏನು ಹೇಳಿಲ್ಲ. ನೋಡಬೇಕು.
ಒಂದು ತಿಂಗಳು ಕೊಡೋ ಟೈಮಲ್ಲಿ ಗೊತ್ತಾಗುತ್ತೆ ಎಷ್ಟು ಕೊಡಬೇಕಂತ ಗೊತ್ತಾಯ್ತದೆ. ಅದನ್ನು ಕೊಟ್ಟಿದ್ದನ್ನು ಹೇಳ್ತೀನಿ ನಾನು ನಿಮ್ಮ ಹತ್ರ. ಮತ್ತು ತಂಗಿ ಬಾಳೆಕಾಯಿ ಕಟ್ ಮಾಡ್ತಿದ್ಲು, ನಾನು ಸ್ವಲ್ಪ ಕಟ್ ಮಾಡಿಕೊಡ್ತಿದ್ದೆ. ತಂಗಿ ಮಗನಿಗೆ ಕಿವಿ ನೋವು ಅಂತ ಹೇಳಿದ್ನಲ್ಲ, ತುಂಬ ಕಿವಿ ನೋವು ಅವನಿಗೆ. ಇಲ್ಲಿ ತೋಟದ ಮನೆ ಅಲ್ವಾ, ಸಖತ್ತು ಒಂಥರ ಸಖತ್ತು ಕೋಲ್ಡ್ ಇರೋದಕ್ಕೆ ಕಿವಿ ಅವನಿಗೆ ಸಖತ್ತು ನೋವು ಬಂದ್ಬಿಟ್ಟವೆ. ಅದಕ್ಕೆ ನಾನು ತೋರಿಸ್ಕೊಡ್ತೀನಿ ಇಲ್ಲಿಂದನೇ, ತೋರಿಸ್ಕೊಂಡು ಆಮೇಲೆ ನಾಳೆಗೆ ಹೋಗು ಅಂತ ಹೇಳಿದೆ. ಲಾಸ್ಟ್ಗೆ ಅವಳು ಸಾಯಂಕಾಲ ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟದೆ. ಬಾಳೆಕಾಯಿ ಮತ್ತು ಕಡಲೆಕಾಳು ಅದು ಗೊಜ್ಜು ಮಾಡೋಕ್ಕೆ ನೋಡ್ತಿದ್ಲು. ನಾನು ಸ್ವಲ್ಪ ಬಾಳೆಕಾಯಿ ಎಡ್ದು ಕೊಟ್ಟೆ, ಇನ್ನೇನು ಮಾಡೋಕ್ಕಿಲ್ವಲ್ಲ, ಅದಾರ ಒಂಚೂರು ಮಾಡ ಅಂದ್ಬಿಟ್ಟು ಎಡ್ದು ಕೊಡ್ತಾಯಿದ್ದೆ ಅವಳಿಗೆ. ಎಡ್ದು ಕೊಟ್ಬಿಟ್ಟು ಕಡಲೆಕಾಳು ಮತ್ತು ಬಾಳೆಕಾಯಿ ಗೊಜ್ಜು ಎಲ್ಲ ಮಾಡೋಕ್ಕೆ ಆಸೆ ನನಗೆ, ಏನು ಮಾಡೋಕೆ ನನಗೆ ಆಗಲ್ಲ. ಅಂತೂ ಮನೆ ಕಡೆಗೆ ನಾನು ಮನಿಕೊಳ್ಳಲ್ಲ, ಸ್ವಲ್ಪ ಅಲ್ಲಿ ತಿರುಗಾಡೋದು ಸ್ವಲ್ಪ ಇಲ್ಲಿ ತಿರುಗಾಡ್ದಂಗೆಲ್ಲ ಮಾಡ್ತೀನಿ. ಆದರೆ ರಾತ್ರಿ ಹನ್ನೊಂದು ಗಂಟೆ ಆದರೆ ಸಖತ್ತು ಸೀರಿಯಸ್ ಆಗೋಯ್ತದೆ. ನೆನ್ನೆ ದಿನ ಮಾತ್ರೆ ಬೇರೆ ಖಾಲಿಯಾಗಿತ್ತು. ಅದು ಹೋದಷ್ಟು ಎರಡು ಮಾತ್ರೆ ನೆನೆದ್ದು, ಇನ್ನೂ ಸುಮಾರು ಮೂರು ಮಾತ್ರೆ ಖಾಲಿಯಾಗವೆ. ಅದು ಕುಡಿಯೋಕ್ಕೆ ನೀರಿಟ್ಬಿಟ್ಟು ತಂಗಿ ಹೋಗಿದ್ಲು ಆ ಕಡೆಗೆ ಬಾಳೆಕಾಯಿ ಕಟ್ ಮಾಡೋಕ್ಕೆ. ನಾನು ಒಂಚೂರು ಕುಡಿಯೋಕ್ಕೆ ನೀರು ಮಡಿಕತ್ತಿದ್ದೆ. ಕುಡಿಯೋಕ್ಕೆ ನೀರು ಇತ್ತಿತ್ತಲ್ಲ ಕುಡಿಯೋಕ್ಕೆ, ನೀರು ಕಾಯಿಸ್ಕೊಂಡು ಕುಡಿಬೇಕು, ಇಲ್ಲ ಅಂತಂದರೆ ಗಂಟ್ಲು ನೋವು, ಗಂಟ್ಲು ಕೆರೆತ ಎಲ್ಲ ಬಂದ್ಬಿಡ್ತದೆ. ಲಾಸ್ಟಿಗೆ ಅದು ನೀರ ಎತ್ತಿ ಬೊಗ್ಸ್ಕೊಂಡು ಅದರಲ್ಲೇ ಒಂಚೂರು ಒಂಚೂರು ಟೀ ಬೇಕಂದ್ಯಾ ಅಂತಂದ್ಲು. ಲಾಸ್ಟ್ಗೆ ಅವಳಿಗೊಂಚೂರು ನನಗೊಂಚೂರು ಟೀ ಮಡಿಕತ್ತಿದ್ದೆ. ಅದಕ್ಕೆ ಮಡಗ್ತಾಯಿದ್ದೆ. ಮಡಗ್ಬಿಟ್ಟು ಲಾಸ್ಟಿಗೆ ಒಂಚೂರು ಟೀ ಮಡಗ್ಬಿಟ್ಟು ಅವಳಿಗೊಂಚೂರು ಕೊಟ್ಬಿಟ್ಟು ನಾನೊಂಚೂರು ತಗೊಂಡು ಕುಡ್ಕೊಂಡು ಇನ್ನೂ ಸುಮಾರು ಕೆಲಸಗಳವ ಅವಳಿಗೆ, ಎಲ್ಲ ಗುಡಿಸೋದು, ಒರೆಸೋದು, ಬಟ್ಟೆ ಒಗೆಯೋದು, ಅವೆಲ್ಲ ಕೆಲಸಗಳವೆ. ಲಾಸ್ಟಿಗೆ ಇವೆಲ್ಲ ಕು ಕುಯ್ತಾ ಕೂತಳ, ಬೇಗ ಕುಯ್ಯಿ ಲೇಟ್ ಆಯ್ತಾ ಅಂತ ಹೇಳ್ದೆ. ಸರಿ ಅಂದ್ಬಿಟ್ಟು ಕುಯ್ತಾಯಿದ್ಲು. ಅದು ಬಾಳೆಕಾಯ್ದು ನಾರು ತೆಗಿಬೇಕಲ್ಲ, ಸ್ವಲ್ಪ ಟೈಮ್ ಆಯ್ತದೆ. ನಾರು ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಸ್ವಲ್ಪ ಎಡ್ಕೊಟ್ಟೆ. ಈಗ ಬರ್ತಾಯಿದ್ದೀನಿ ಅವಳ ಹತ್ರಕ್ಕೆ. ಲಾಸ್ಟಿಗೆ ಟೀ ಆಯಿತು. ಟೀ ಮಾಡೋಕೆ ಇಟ್ಟಿನಿ. ಇಟ್ಬಿಟ್ಟು ಸ್ವಲ್ಪ ಬಾಳೆಹಣ್ಣು ತಗೋತಾವ್ನಿ. ಮಧ್ಯಾಹ್ನ ಊಟ ಯಾಕೋ ಸರಿಗೆ ಹೊಟ್ಟೆ ತುಂಬಿಲ್ಲ, ಸುಸ್ತಾದಂಗೆ ಆಯ್ತಿತ್ತು. ಈ ನನ್ನ ದೇಹ ಇರೋದು ಪೂರ್ತಿ ಮಾತ್ರೆ ಪವರಲ್ಲೇ, ಭಯಂಕರ ಸುಸ್ತು ಅಂದ್ರೆ ಸುಸ್ತು ತಡಿಯೋಕ್ಕಾಗಲ್ಲ. ಹಿಂಗೆ ವಾಯ್ಸ್ ಓವರ್ ಕೊಡೋ ಟೈಮಲ್ಲಿ ಕೂಡ ನನಗೆ ಬಾಯೆಲ್ಲ ಒಣಗಿ ಒಣಗೋಯ್ತದೆ, ನಾಲಿಗೆ ತುಟಿ ಎಲ್ಲ ಒಣಗೋಯ್ತವೆ ಒಂಥರ ಸಕ್ಕ ಸುಸ್ತು ಸುಸ್ತು. ಇದು ಈ ಚುರುಕು ಮೆಣ್ಸಿನ್ಕಾಯಿ ಅಂತಾರಲ್ಲ ನೋಡಿ, ತೋಟದಲ್ಲಿ ಸಿಗ್ತಲ್ಲ, ಸಖತ್ ಖಾರ ಇರ್ತಲ್ಲ ಆ ಮೆಣ್ಸಿನ್ಕಾಯಿ. ತಂಗಿ ತೋಟದೊಳಗೆ ಹೋಗಿದ್ಲು, ಅಲ್ಲಿ ಇದನ್ನು ಕಿತ್ಕೊಬಂದಿದ್ಲು ಒಂದಿಷ್ಟ. ಅಲ್ಲೇ ಒಳಗಡೆಗೆ ಹೋಗಿದ್ಲು ಅವಳು, ಒಳಗಡೆಗೆ ಹೋಗಿ ನೋಡ್ಕೊಂಡು ಕಿತ್ಕೊಬಂದ್ಲು. ಲಾಸ್ಟಿಗೆ ಅಲ್ಲೇ ಮತ್ತು ಓನರ್ ಮನೆಯವರು ಒಳ್ಳೆಯವರು, ಇಲ್ಲಿ ಅವ್ರದ್ದು ಬಾಳೆ ತೋಟ ಎಲ್ಲದಿರೋ ಒಳಗಡೆನೆ. ಅಲ್ಲಿ ಒಂದೊಂದು ಗೊನೆಗಳೆಲ್ಲವೆ, ಇಲ್ಲಿ ಏನು ಸಿಕ್ಕತ್ತಲ್ಲ ನೀವು ಎತ್ಕೊಳ್ಳಿ ಕಿತ್ಕೊಳ್ಳಿ ಅಂತೆಲ್ಲ ಹೇಳವ್ರೆ. ಬಾಳೆಗೊನೆ ತಗೊಳ್ಳಿ, ತೆಂಗಿನಕಾಯಿ ಒಂದೇನೋ ಒಂದೇ ತೆಂಗಿನ ಮರದ ಇರೋದು ಅಷ್ಟೇ, ಅದನ್ನು ತಗೊಳ್ಳಿ ಅಂತೆಲ್ಲ ಹೇಳವ್ರೆ. ಲಾಸ್ಟ್ಗೆ ತಂಗಿ ಒಳಗಡೆಗೆ ಹೋಗಿ ಒಂದಿಷ್ಟು ಸೌದೆ ಹಾಯ್ಕೊಂಡು ಸೌದೆವಲ್ಲ ಅದು ಇಲ್ಲ ಒಳಗಡೆ ಮಾಡ್ಕೋಬೋದು, ಈ ಟೈಮ್ ಗ್ಯಾಸ್ ಇರೋಕ್ಕಿಲ್ವಲ್ಲ, ಅದಕ್ಕೆ ಸೌದೆ ಎತ್ಕೊಂಡು ಒಂದಿಷ್ಟು ಅವಳು ಪಾಪ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಪಾಪ ಬಿಟ್ಬಿಟ್ಟು ನನ್ನ ಮಗನ ಕರ್ಕೊಂಡು ಹೋಗಿದ್ಲು. ಆಗ ವೀಡಿಯೋ ಮಾಡೋಕೆ ಆನಿಲ್ಲ. ತೋಟದಲ್ಲಿ ಹೋಗೋ ಟೈಮಲ್ಲಿ ಒಂಚೂರು ಮಾಡೋ ಒಂದು ಕಡೆ ನನಗೆ ಒಳಗಡೆ ನಡ್ಕೊ ಹೋಗೋಕ್ಕಾಗೋದಿಲ್ವಲ್ಲ. ಲಾಸ್ಟಿಗೆ ಮಗ ಮತ್ತು ತಂಗಿ ಇಬ್ಬರು ಕಾಯ್ಕೊ ಬಂದರು ಸೌದೆನ ಒಂದಿಷ್ಟು ಸೌದೆ ಬಾಳೆಗೊನೆ ಚುರುಕು ಮೆಣ್ಸಿನ್ಕಾಯಿ ಎಲ್ಲ ಕಿತ್ಕೊ ಬಂದರು. ನಾನು ಪಾಪ ನೋಡ್ಕೊ ಮನೇಲೇ ಇದ್ದೆ. ಲಾಸ್ಟಿಗೆ ಈಗ ಬಟ್ಟೆ ಮಡ್ಚಾಕ್ತವ್ನಿ, ಮಡ್ಚ ತಂಗಿ ಬಟ್ಟೆ ಮಡ್ಚಿಟ್ಟಿದ್ಲು, ಅದನ್ನು ಎತ್ತೆತ್ತಿ ಬೀರಲ್ಲಿ ಹಾಕ್ತವ್ನಿ ಜೋಡ್ಸೋಕ್ಕೆ ಅಂತ. ಮತ್ತು ಬಟ್ಟೆ ಎಲ್ಲ ಮಡಚಿ ಬೀರಲ್ಲಿ ಹಾಕ್ತಾಯಿದ್ದೆ. ಅವಳು ತಂಗಿ ಮಡ್ಚಿಟ್ಟಿದ್ಲು ಸೆಮ್ಸಿ, ಅದನ್ನು ಎತ್ತಿ ಇಡ್ತಾಯಿದ್ದೆ. ಬಾ ಎತ್ತಿ ನಿನ್ನ ಬಟ್ಟೆಗಳು ಎತ್ತಿ ಇಟ್ಕೊ ಅಂತ ಹೇಳಿದ್ಲು, ಅದಕ್ಕೆ ಎತ್ತಿ ಇಟ್ಕೊತಾಯಿದ್ದೆ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ತಪ್ಪಾಗಿ ತಿಳ್ಕೊಬೇಡಿ. ನಾವು ಯೂಟ್ಯೂಬ್ ಮಾಡೋಕ್ಕೆ ನಾವು ಹಳ್ಳೀಲಿ ಹುಟ್ಟಿ ಹಳ್ಳೀಲಿ ಬೆಳೆದವರು, ಹೆಂಗೆ ಮಾತಾಡಬೇಕು ಏನು ಮಾಡಬೇಕಂತ ನಮ್ಗೆ ಗೊತ್ತಾಗೋದಿಲ್ಲ. ಬೇರೆಯವ್ರ ಯೂಟ್ಯೂಬ್ ನೋಡಿ ನಾನು ಇದೊಂದು ಆಯ್ಕೆ ಮಾಡ್ಕೊಂಡೆ. ನನಗೆ ಯಾವ ಕೆಲಸ ಕಾರ್ಯಗಳು ಆಗೋದಿಲ್ಲ, ಅದಕ್ಕೆ ನಾನು ಅದನ್ನು ಆಯ್ಕೆ ಮಾಡ್ಕೊಂಡೆ ಆಯ್ಕೆ ಮಾಡ್ಕೊಂಡೆ. ದಯವಿಟ್ಟು ನಮ್ದೇನಾದ್ರು ತಪ್ಪಾಗಿರೋ ಕ್ಷಮಿಸಿ. ನಾವು ಏನರ ವೀಡಿಯೋ ಮಾಡ್ಬೇಕಂತ ನೀವು ನಮ್ಮ ಕಮೆಂಟಲ್ಲಿ ತಿಳಿಸ್ಕೊಡಿ, ಆ ಥರನೇ ಮಾಡ್ತೀವಿ. ಸ್ವಲ್ಪ ಕಾಮಿಡಿ ಎಲ್ಲ ಮಾಡ್ತೀವಿ, ಈಗ ಮಾಡೋಕ್ಕಾಯ್ತಲ್ಲ, ಹುಷಾರಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೊಂದು ಸಪೋರ್ಟ್ ಮಾಡಿ ಪ್ಲೀಸ್.